ಯುವ ಕಾಂಗ್ರೆಸ್ ಸಮಿತಿಯಿಂದ ಯುವ ಸಮ್ಮೇಳನ ಹಾಗೂ ಕೊಪ್ಪಳ ಜಿಲ್ಲಾ ಕಾರ್ಯಕಾರಿಣಿ ಸಭೆಯು ಕುಷ್ಟಗಿ ಪಟ್ಟಣದ ಮಾಜಿ ಸಚಿವರಾದ ಅಮರೇಗೌಡ ಪಾಟೀಲ್ ಭಯಾಪುರ ಅವರ ನಿವಾಸದ ಆವರಣದಲ್ಲಿ ಶುಕ್ರವಾರ ನಡೆಯಿತು. ಲಾಡ್ಲೆ ಮಶಾಕ್ ದೋಟಿಹಾಳ ವಕ್ತಾರರು, ಕೆಪಿಸಿಸಿ ಬೆಂಗಳೂರು ಇವರು ಪ್ರಸ್ತಾವಿಕ ನುಡಿಗಳನ್ನಾಡಿದರು. ಇದೇ ವೇಳೆ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ರಾಜ್ಯ ಉಸ್ತುವಾರಿಗಳಾದ ನಿಗಮ್ ಭಂಡಾರಿ, ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದ ಮಂಜುನಾಥಗೌಡ ಎಚ್ಎಸ್, ಯುವ ಕಾಂಗ್ರೆಸ್ ರಾಜ್ಯ ಉಪಾಧ್ಯಕ್ಷರು ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿಗಳಾದ ದೀಪಿಕಾ ರೆಡ್ಡಿ, ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಇಲಾಯಿ ಸಿಖಂದರ್, ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಅಬ್ದುಲ್ ದೇಸಾಯಿ, ದಿಶಾ ಸಮಿತಿಯ ಸದಸ್ಯರಾದ ದೊಡ್ಡಬಸವನಗೌಡ ಪಾಟೀಲ್ ಬಯ್ಯಾಪುರ, ಯುವ ಕಾಂಗ್ರೆಸ್ ಮಾಧ್ಯಮ ಘಟಕದ ಅಧ್ಯಕ್ಷರಾದ ದೀಪಕ್ ಗೌಡ, ಯುವ ಕಾಂಗ್ರೆಸ್ ಕಾನೂನು ಘಟಕದ ಅಧ್ಯಕ್ಷರಾದ ಶ್ರೀಧರ್ ಜಾಧವ್, ಲಿಂಗೇಶ್ ಕಲ್ಗುಡಿ ಅಧ್ಯಕ್ಷರು ಜಿಲ್ಲಾ ಯುವ ಕಾಂಗ್ರೆಸ್ ಕೊಪ್ಪಳ, ಬಸವರಾಜ್ ಮಲ್ಲಾಡದ ಪ್ರಧಾನ ಕಾರ್ಯದರ್ಶಿ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಕೊಪ್ಪಳ, ಮಾಲತಿ ನಾಯಕ್ ಅಧ್ಯಕ್ಷರು ಮಹಿಳಾ ಕಾಂಗ್ರೆಸ್ ಕೊಪ್ಪಳ, ಶಾರದಾ ಕಟ್ಟಿಮನಿ ಸದಸ್ಯರು ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರ ಕೊಪ್ಪಳ, ವಿಜಯಕುಮಾರ್ ನಾಯಕ್, ಚಂದ್ರು ನಾಲತವಾಡ್, ಫಾರೂಕ್ ಡಾಲಾಯತ್ ಅಧ್ಯಕ್ಷರು ಗ್ಯಾರಂಟಿ ಸಮಿತಿ ಕುಷ್ಟಗಿ, ಈರಣ್ಯ ಬಾದಾಮಿ, ಬಾಹುಬಲಿ ರಾಜೂರು, ಗವಿಸಿದ್ದಪ್ಪ ಗೌಡ, ಸಲೀಂ ಅಳವಂಡಿ, ಲಕ್ಷ್ಮಣ್ ಆಚಾರ್, ಅಯ್ಯಪ್ಪ ಹವಾಲ್ದಾರ್, ನಂಜುಂಡಪ್ಪ ಪಟ್ಟಣಶೆಟ್ಟಿ, ಶಿವಕುಮಾರ್ ಪೂಜಾರ್, ಅರ್ಜನ್ ಪಾಟೀಲ್, ಕಲ್ಲಪ್ಪ ತಳವಾರ್, ಅಮರೇಶ ಗಾಂಜಿ, ಕೇದಾರನಾಥ ತುರಕಾಣಿ ಸೇರಿದಂತೆ ಇತರರಿದ್ದರು. Bhimsen Rao Kulkarni, G M News, Kushtagi.
ನಮ್ಮ ಯುವ ಕಾಂಗ್ರೆಸ್ ಆನ್ಲೈನ್ ಮುಖಾಂತರ ಇಡೀ ರಾಜ್ಯಾದ್ಯಂತ ಏನು ಸದಸ್ಯತ್ವವನ್ನು ಮಾಡಿ ಓಟ್ಗಳನ್ನು ಹಾಕುವುದರ ಹಾಕಿಸೋದ್ರ ಮೂಲಕ ಇವತ್ತು ಪದಾಧಿಕಾರಿಗಳನ್ನಾಗಿ ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಅನೇಕ ಜನ ಇವತ್ತು ಆಯ್ಕೆಯಾಗಿ ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರಾಗಿದ್ದಾರೆ. ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಇವತ್ತು ನೂತನ ಪದಾಧಿಕಾರಿಗಳ ಮೇಲೆ ಇದೆ ಅಂತಕ್ಕಂಥದ್ದನ್ನು. ಯುವ ಕಾಂಗ್ರೆಸ್ ಅಂತ ಏನು ಅಧ್ಯಕ್ಷರು, ಉಪಾಧ್ಯಕ್ಷರು, ಇದು ಕೇವಲ ಒಂದು ಅಧಿಕಾರ ಅಂತಕ್ಕಂಥದ್ದಲ್ಲ, ಇದು ಒಂದು ಜವಾಬ್ದಾರಿ ಅಂತೇಳಿ ತಿಳ್ಕೊಂಡು ಎಲ್ಲರೂ ಕೂಡ ಕೆಲಸ ಮಾಡಬೇಕು. ಅವಾಗ ಮಾತ್ರ ಈ ಪಕ್ಷ ಸಂಘಟನೆ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ, ಯಾಕಂದ್ರೆ ನಮ್ಮ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾ ಇರ್ತಾರೆ, ಯಾವಾಗಲೂ ಅಧಿಕಾರ ಅಂತ ಹೇಳಿ ತಿಳ್ಕೊಬಾರ್ದು, ಜವಾಬ್ದಾರಿ ಅಂತ ಹೇಳಿ ತಿಳ್ಕೋಬೇಕು ಅಂತಕ್ಕಂಥ ಒಂದು ಮಾತನ್ನ. ಕೆಲವು ಮಂದಿ ಸೋತಿರ್ಬೋದು, ಅವರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ನಾವೆಲ್ಲ ಒಂದೇ ಸಿದ್ಧಾಂತದ ಅಡಿಯಲ್ಲಿ ನಾವೆಲ್ಲ ಕಾಂಗ್ರೆಸ್ ಪಕ್ಷದವರು ಅಂತಕ್ಕಂಥ ಮನೋಭಾವನೆ ನಮ್ಮೆಲ್ಲರಲ್ಲಿ ಮೂಡಬೇಕು. ಇವತ್ತು ನಮ್ಮ ಯೂತ್ ಕಾಂಗ್ರೆಸ್, ಇವತ್ತು ಕಾಂಗ್ರೆಸ್ ಪಕ್ಷ ಬಹಳಷ್ಟು ಒಂದು ಮಹತ್ವವನ್ನ ಪಡೆದಿರ್ತಕ್ಕಂಥ ಒಂದು ಯೂತ್ ಕಾಂಗ್ರೆಸ್ ಇವತ್ತು. ಇದಕ್ಕೆ ತನ್ನದೇ ಆಗಿರ್ತಕ್ಕಂಥ ಅನೇಕ ಇತಿಹಾಸಗಳಿವೆ. ಹಿಂದೆ ಇವತ್ತು ಪ್ರಪ್ರಥಮ ಬಾರಿಗೆ ಕಾರ್ಯಕಾರಿಣಿ ಸಮಿತಿ ನಡೆದಿರ್ತಕ್ಕಂಥದ್ದು ಕುಷ್ಟಗಿಯಲ್ಲಿ ಸತ್ಯ. ಆದ್ರೆ ನಾವು ಲಕ್ಷಾಂತರ ಯುವಕರನ್ನ ತಗೊಂಡು ನಲ್ಪಾಡ್ರವರು ಅಧ್ಯಕ್ಷರಿದ್ದಾಗ ಯುವ ಕ್ರಾಂತಿ ಅಂತಕ್ಕಂಥ ದೊಡ್ಡ ಸಮಾವೇಶವನ್ನು ನಮ್ಮ ಬಯ್ಯಾಪುರ ಸಾಹೇಬರ, ಅಮರೇಗೌಡರು ಬಯ್ಯಾಪುರ ಸಾಹೇಬರ ನೇತೃತ್ವದಲ್ಲಿ ನಾವು ಮಾಡಿದ್ದನ್ನ ಇವತ್ತು ಇಲ್ಲಿ ನೆನಪಿಸ್ಕೊಳ್ಬೇಕಾಗ್ತದೆ.
ಯಾವತ್ತೂ ಕೂಡ ನಮ್ಮ ಕುಷ್ಟಗಿ ತಾಲೂಕು ಯೂತ್ ಕಾಂಗ್ರೆಸ್ಗೆ ಅತ್ಯಂತ ಒಳ್ಳೆಯ ಒಂದು ಫಲಿತಾಂಶವನ್ನು ಕೊಡ್ತಕ್ಕಂಥ, ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಿಸ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಕುಷ್ಟಗಿ ತಾಲೂಕಿನಲ್ಲಿ ಇದೆ. ಆದ್ರೆ ನಮ್ಮ ಪದಾಧಿಕಾರಿಗಳು ಅದನ್ನು ಸದುಪಯೋಗ ಪಡಿಸಿಕೊಂಡು ಯೂತ್ ಕಾಂಗ್ರೆಸ್ ಅನ್ನ ಇವತ್ತು ಬಲವನ್ನ ಗಟ್ಟಿಗೊಳಿಸಬೇಕು. ಮತ್ತು ನಮ್ಮ ಯುವಕರಿಗೆ ನಾನೊಂದಿಷ್ಟು ಕಿವಿ ಮಾತುಗಳನ್ನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ನಾನು ಕೂಡ ಒಬ್ಬ ಮಾಜಿ ಬ್ಲಾಕ್ ಕಾಂಗ್ ಬ್ಲಾ- ಮಾಜಿ ವಿಧಾನಸಭಾ ಅಧ್ಯಕ್ಷನಾಗಿ ಮತ್ತು ಎರಡು ಬಾರಿ ನಾನು ಮಾಧ್ಯಮ ಕೆ ಪಿ ಸಿ ಸಿಯ ಯುವ ಕಾಂಗ್ರೆಸ್ನ ಮಾಧ್ಯಮ ವಕ್ತಾರನಾಗಿ ಕೆಲಸ ಮಾಡಿರುವುದರಿಂದ ನಮ್ಮೆಲ್ಲ ಯುವಕರು, ದೊಡ್ಡ ಬಸನಗೌಡರಾಯ್ತು, ನಾವಾಯ್ತು, ನಿಮ್ಮೆಲ್ಲ ನಿಮ್ಮ ಜೊತೆ ಇರ್ತೇವೆ. ಒಳ್ಳೆಯ ಕೆಲಸವನ್ನ ಮಾಡುವುದರ ಮೂಲಕ ಇವತ್ತು ಯೂತ್ ಕಾಂಗ್ರೆಸ್ ಅನ್ನ ಬಲಪಡಿಸ್ತಕ್ಕಂಥ ಕೆಲಸವನ್ನ ನಮ್ಮೆಲ್ಲ ಯುವಕರು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾನೆ. ತಾವು ಬೆಳೆಯುವುದರ ಜೊತೆಗೆ ಪಕ್ಷವನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾವುದೇ ಪದಾಧಿಕಾರಿಗಳೇ ಆದ ತಕ್ಷಣ ಏನು ರಾಜಕೀಯದಲ್ಲಿ ಏನಾದರೂ ಒಂದು ದೊಡ್ಡದ ಆಗ್ಬಿಡ್ತೀವಿ ಅಂತಕ್ಕಂಥ ಯಾವತ್ತಿಗೂ ಅವಕಾಶಗಳಿಗಾಗಿ ಕಾಯಬೇಕು ವಿನಃ ಬಹುಬೇಗನೆ ಏನಾದರೂ ನಾವು ಆಗ್ಬಿಡ್ತೀವಿ ಅಂತೇಳಿ ಯಾರಾದರೂ ತಿಳ್ಕೊಂಡ್ರೆ ಅದು ತಪ್ಪು ಕಲ್ಪನೆ ಅಂತಕ್ಕಂಥ ಮಾತನ್ನ ಇವತ್ತು ಅವಕಾಶಗಳಿಗಾಗಿ ಕಾಯಬೇಕು. ಪಕ್ಷದಲ್ಲಿ ಸಿದ್ಧಾಂತಿಕವಾಗಿ ಇವತ್ತು ತಾವೆಲ್ಲ ಗಟ್ಟಿ ಆಗ್ಬೇಕು ಅಂತಕ್ಕಂಥ ಮಾತನ್ನ ಇವತ್ತು ಅನೇ ಆಮೇಲೆ ಯೂತ್ ಕಾಂಗ್ರೆಸ್ನವರು ವಿಶೇಷವಾಗಿ ಯುವಕರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಇವತ್ತು ಕೆಲವು ಮೀಡಿಯಾಗಳು, ಆಮೇಲೆ ಕೆಲವೊಂದು I T ಏನು ಬಿಜೆಪಿ I T cell ಮಾಡ್ತಾ ಅವಕ್ಕೆಲ್ಲ ಕಿವಿಗೊಡಬಾರ್ದು. ಕಾಂಗ್ರೆಸ್ ಪಕ್ಷದ ಇತಿಹಾಸ ಏನು, ಕಾಂಗ್ರೆಸ್ ಪಕ್ಷ ಯಾಕೆ ಹುಟ್ಟಿತು ಅಂತಕ್ಕಂಥದ್ದನ್ನ ಎಲ್ಲರೂ ಸೈದ್ಧಾಂತಿಕವಾಗಿ ಇವತ್ತು ಮೂಲವಾಗಿ ನೀವು ತಿಳಿದುಕೊಂಡಾಗ ಮಾತ್ರ ಓದ್ತಕ್ಕಂಥ ಕೆಲಸ ಮಾಡ್ಬೇಕು. ಪುಸ್ತಕಗಳನ್ನ ಓದುವುದರಿಂದ ನಿಮಗೆಲ್ಲ ಏನು ಇದು ಅಂತಕ್ಕಂಥದ್ದನ್ನ ಇವತ್ತು ಜನರಿಗೆ ಮೆಮೊರಿ ಶಾರ್ಟ್ ಆಗೈತೆ. ಹಿಂದೆ ನೂರ ಇಪ್ಪತ್ತೈದು ವರ್ಷ ಕಾಂಗ್ರೆಸ್ ಏನ್ ಮಾಡಿದೆ ಅಂತಕ್ಕಂಥದ್ದನ್ನ ಜನ ಮರೆತು ಬಿಟ್ಟರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬರ್ಬೇಕಾದ್ರ ಅವತ್ತು ಚರ್ಚೆ ಆಗಿರ್ತಕ್ಕಂಥ ವಿಷಯಗಳೇ ಬೇರೆ. ಬೆಲೆ ಏರಿಕೆ ಐತೆ, ಪೆಟ್ರೋಲ್ ಈ ರೇಟ್ ಐತೆ, ಡಾಲರ್ ಹಿಂಗೈತೆ ಅಂತೇಳಿ ಜನರ ದಿಕ್ಕನ್ನು ತಪ್ಪಿಸಿ ಅಧಿಕಾರಕ್ಕೆ ಬಂದ ನಂತರ ಇವತ್ತು ಅದರ ಬಗ್ಗೆ ಏನಾದರೂ ಮಾತನಾಡ್ತಿದ್ದಾರಾ ಅಂತಕ್ಕಂಥದ್ದನ್ನ ಗಮನಿಸಬೇಕು ಮತ್ತು ಮನೆ ಮನೆಗೆ ತಿಳಿಸ್ತಕ್ಕಂಥ ಕೆಲಸ ಇವತ್ತು ಯುವ ಕಾಂಗ್ರೆಸ್ಸಿನ ಮೇಲಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.